Hi all dear students. So ಹೊಸದಾಗಿ ನರ್ಸಿಂಗ್ ಪ್ರೊಫೆಷನಲ್ಗೆ ಆಯ್ಕೆಯಾಗಿರುವ ಎಲ್ಲ ನನ್ನ ವಿದ್ಯಾರ್ಥಿಗಳಿಗೂ ಹಾಗೂ ಇದೇ ನರ್ಸಿಂಗ್ ಪ್ರೊಫೆಷನ್ ಮಾಡಬೇಕು ಅಂತಂತೇಳಿ ಇದನ್ನೇ ಚಾಯ್ಸ್ ಆಗಿ ತಗೊಂಡಿರ್ತಕ್ಕಂಥ ನನ್ನ ಎಲ್ಲ ಹೊಸದಾಗಿ GNM ಹಾಗೂ BSc ನರ್ಸಿಂಗ್ಗೆ ಅಡ್ಮಿಷನ್ ಆಗಿ ಬಂದಿರತಕ್ಕಂಥ ನನ್ನ ಎಲ್ಲ ವಿದ್ಯಾರ್ಥಿಗಳಿಗೂ ನರ್ಸಿಂಗ್ ಪ್ರೊಫೆಷನಲ್ಸ್ ಪರವಾಗಿ ಹಾಗೂ Share Brains with Skills YouTube channel ಪರವಾಗಿ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಕೋರ್ತೇನೆ dear friends and dear students. So ನಿಮಗೆ ನೀವೆಲ್ಲ ನನ್ನ ತಮ್ನೇಲ್ಸ್ ನೋಡಿದ್ದೀರಾ, ನೀನು ನನ್ನ ಯೂಟ್ಯೂಬ್ ಚಾನಲ್ ತಮ್ನೇಲ್ ನೋಡಿದ್ರೆ ಅದರಲ್ಲಿ ನಾನು ನಿಮಗೆ ಹೇಳಿದ್ದೀನಿ ಏನಂತಂತೇಳಿ, ನಿಮ್ಮ ಆಯ್ಕೆ ನರ್ಸಿಂಗ್ ಪ್ರೊಫೆಷನಲ್ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಆಯ್ಕೆ ಇದು ಸರಿನಾ ಅಥವಾ ತಪ್ಪಾ? ಸೊ ಇದ್ರ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾಗಿ ಹೇಳ್ತೀನಿ. ಸೊ ದಯವಿಟ್ಟು ಫ್ರೆಂಡ್ಸ್, ಯಾರು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಕೊನೆಯವರೆಗೂ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ನಾವು ಮಾಡಿರ್ತಕ್ಕಂಥ ಆಯ್ಕೆ ಸರಿನಾ ತಪ್ಪಾ ಅಂತೇಳಿ. ಸೊ ಹಾಗಾಗಿ dear friends, so dear students, ಈ ಚಾನೆಲ್ನಲ್ಲಿ ನಾವು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ, ನರ್ಸಿಂಗ್ ಪ್ರೊಫೆಷನಲ್ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಹಾಗೆ ಅವರು ಮಾಡ್ತಕ್ಕಂಥ ಕೋರ್ಸ್ಗಳಿಗೆ, ಅದೇ GNM ಇರ್ಬೋದು, BSc ಇರ್ಬೋದು, ಪೋಸ್ಟ್ BSc ಇರ್ಬೋದು, ಅವರಿಗೆ ನಾವು ಥಿಯರಿ ಕ್ಲಾಸಸ್ ಅನ್ನ ಸಂಪೂರ್ಣ ಫ್ರೀಯಾಗಿ ತಗೊಂತೀವಿ. ಇಲ್ಲಿ ಯಾವುದೇ ಚಾರ್ಜಸ್ ಆಗೋದಿಲ್ಲ. ಮತ್ತೆ ಎಲ್ಲ ಕ್ಲಾಸಸ್ ಅನ್ನ, ಆ ಸಬ್ಜೆಕ್ಟ್ಸ್ ಅಲ್ಲಿ ಬರ್ತಕ್ಕಂಥ ಎಲ್ಲ ಕ್ಲಾಸಸ್ ಅನ್ನ ಕನ್ನಡದಲ್ಲಿನೇ ಅನುವಾದ ಮಾಡ್ತೀವಿ. ಅದು ಇಂಗ್ಲಿಷ್ ಅಲ್ಲಿ ಇದ್ರೆ ಕನ್ನಡದಲ್ಲಿ ಅದು ಅನುವಾದ ಮಾಡ್ತೀವಿ. ಮತ್ತೆ ಯಾವುದೇ ರೀತಿಯ ಟೆಕ್ಸ್ಟ್ ಬುಕ್ಸ್ ಓದದೆ, ಯಾವುದೇ ರೀತಿಯ PPT ನೋಡದೆ, ನಿಮಗೆ ಸಂಪೂರ್ಣವಾಗಿ ಕನ್ನಡದಲ್ಲಿ ಅರ್ಥವಾಗುವ ರೀತಿಯಲ್ಲಿ ನಿಮ್ಮ ಮೆದುಳಲ್ಲಿ ಅದು ಕುತ್ಕೋಬೇಕು. ಅದನ್ನ ಒಂದು ಸಾರಿ ನೀವು ರಿವಿಷನ್ ಮಾಡಿದ್ರೆ ಇದು ನಿಮ್ಮನ್ನ ಬಿಟ್ಟು ಹೋಗೋದಿಲ್ಲ. ಸೊ ಅದು ನಿಮ್ಮ ಮೆದುಳಲ್ಲಿ ಹಾಗೆ ಕೂತು ಬಿಡುತ್ತೆ ಅನ್ನೋ ಒಂದು ಖಚಿತತೆ ನಾನು ನಿಮ್ಮಲ್ಲಿ ಹೇಳ್ತೀನಿ. ಹೇಳ್ತಾ ಡಿಯರ್ ಸ್ಟೂಡೆಂಟ್ಸ್, ನೀವು ಕಾಯ್ತಿರುವ ನನ್ನ ಕೋರ್ಸ್ ಆಯ್ಕೆ ಸರಿನಾ ತಪ್ಪಾ ಅನ್ನೋದನ್ನ ನಾನು ಈಗ ಸ್ಟಾರ್ಟ್ ಮಾಡ್ತೀನಿ. ಡಿಯರ್ ಸ್ಟೂಡೆಂಟ್ಸ್, ನಾನು ಇಲ್ಲಿ ಎರಡು ರೀತಿಯಲ್ಲಿ ವಾದ ಮಾಡ್ತೀನಿ. ಫೈನಲ್ ಜಡ್ಜ್ಮೆಂಟ್ ನೀವೇ ತಗೊಳ್ಳಿ, ಇಲ್ಲಿ ನಾನು ಜಡ್ಜ್ಮೆಂಟ್ ಮಾಡಲ್ಲ. ಸೊ ನನ್ನ 15 ವರ್ಷದ ನರ್ಸಿಂಗ್ ಪ್ರೊಫೆಷನ್ ಅನುಭವದಲ್ಲಿ ನಾನು ನಿಮಗೆ ಎರಡು ರೀತಿಯಲ್ಲಿ ವಾದ ಮಾಡ್ತೀನಿ. Nursing professional is a right choice or wrong choice ಅಂತಂತೇಳಿ. ಸೊ ಫೈನಲ್ ಜಡ್ಜ್ಮೆಂಟ್ ನೀವೇ ಮಾಡಿ, ನೀವೇ ಮಾಡಿಬಿಟ್ಟು ಫೈನಲಿ ಕಾಮೆಂಟ್ ಮೂಲಕ ನೀವೇ ತಿಳಿಸಿ ಅಂತಂತ ಹೇಳ್ತಾ, ಸೊ ಈಗ ನಾನು ಫಸ್ಟ್ ಮೊದಲನೇ ವಾದ ನಂದು nursing professional is a right choice ಅನ್ನೋ ವಾದವನ್ನು ನಾನು ಮಾಡ್ತೀನಿ. ಸೊ ಅದನ್ನ ನೀವು ಕೇಳಿ. ಹೇಗೆ ನರ್ಸಿಂಗ್ ಪ್ರೊಫೆಷನಲ್ ರೈಟ್ ಚಾಯ್ಸ್ ಅಂತಂದ್ರೆ, ಪ್ರೊಫೆಷನಲ್ ನರ್ಸಿಂಗ್ ಅಷ್ಟೇ ಅಲ್ಲ, ನರ್ಸಿಂಗ್ ಪ್ರೊಫೆಷನಲ್ ಅಂದ್ರೆ ಇದು ಒಂದು ವೃತ್ತಿಪರ ಕೋರ್ಸು. ಅಂದ್ರೆ ಹೇಗೆ ಸರ್, ನಾವು ನರ್ಸಿಂಗ್ ಕಂಪ್ಲೀಟ್ ಮಾಡಿ ನರ್ಸಿಂಗ್ ಸರ್ಟಿಫಿಕೇಟ್ ಕೈಯಲ್ಲಿ ಇಟ್ಕೊಂಡು ನಾವು ಒಂದು ವೇಳೆ ಕರ್ನಾಟಕ ನರ್ಸಿಂಗ್ ಕೌನ್ಸಿಲ್ ಅಂತೇಳಿ ಒಂದು ಬೋರ್ಡ್ ಇದೆ, ಆ ಬೋರ್ಡ್ಗೆ ನಮ್ಮ ಸರ್ಟಿಫಿಕೇಟ್ ನ ರಿಜಿಸ್ಟರ್ ಮಾಡಿಸದ್ದೇ ಆದಲ್ಲಿ, ದಯವಿಟ್ಟು ನೆನ್ಪಿಟ್ಕೊಳ್ಳಿ, ನರ್ಸಿಂಗ್ ಬೋರ್ಡ್ಗೆ ರಿಜಿಸ್ಟ್ರೇಷನ್ ಮಾಡಿದ್ದೇ ಆದಲ್ಲಿ ಅದೇ ರೀತಿ ಆ board INC, Indian Nursing Council ಅಂತೇಳಿ ಅಲ್ಲಿಗೆ ರಿಜಿಸ್ಟ್ರೇಷನ್, ನಿಮಗೆ ಒಂದು ರಿಜಿಸ್ಟ್ರೇಷನ್ ನಂಬರ್ ಕೊಡ್ತಾರೆ. ನೀವು ರಿಜಿಸ್ಟರ್ಡ್ ಆಗಿದ್ದೇ ಆದಲ್ಲಿ ನಿಮ್ಮನ್ನ officially you will be called as a registered nurse of India ಅಂತ ಕರೀತಾರೆ. ಸೊ ನೀವು ಅಫಿಷಿಯಲ್ ಆಗಿ ರಿಜಿಸ್ಟರ್ಡ್ ಆಗಿರ್ತೀರಾ. ಸೊ ನೀವು ಒಂದು ಸಾರಿ ರಿಜಿಸ್ಟರ್ಡ್ ಆದ್ರೆ ನೆನ್ಪಿಟ್ಕೊಳ್ಳಿ ಸ್ಟೂಡೆಂಟ್ಸ್, ನಿಮಗೆ ಎಲ್ಲಿನೂ ಈ ಭೂಮಿಯಲ್ಲಿ ಎಲ್ಲೇ ಹೋದ್ರೂ ನೀವು ನರ್ಸಿಂಗ್ ಆಫೀಸರ್ ಆಗಿ ನರ್ಸಿಂಗ್ ಪ್ರೊಫೆಷನಲ್ ಕೋರ್ಸಿಗೆ ಎಲಿಜಿಬಲ್ ಆಗಿರ್ತೀರಾ ಅಂತ ಅರ್ಥ. ಬಟ್ ಅವರವರ ಡಿಸ್ಟಿಕ್ ಅಲ್ಲಿ, ಅವರವರ ಸ್ಟೇಟ್ ಅಲ್ಲಿ, ಅವರವರ ಕಂಟ್ರೀಸ್ ಅಲ್ಲಿ ಬೇರೆ ತರ ಎಕ್ಸಾಮ್ಸ್ ಇರ್ತವೆ. ನೀವು ಅದನ್ನ ಪಾಸ್ ಆಗ್ಬೇಕಾಗುತ್ತೆ, ಮತ್ತೆ ನೀವು ಅದನ್ನ ಸೆಲೆಕ್ಷನ್ ಮಾಡ್ಕೋಬೇಕಾಗುತ್ತೆ. ಬಟ್ ನೀವು ಒಂದು ಪ್ರೊಫೆಷನಲ್ ಆಗಿ ಆಯ್ಕೆ ಆಗ್ಬೇಕು ಅಂತಂದ್ರೆ ಸೊ ನರ್ಸಿಂಗ್ ಸರ್ಟಿಫಿಕೇಟ್, ಅದು registered certificate is very very important. ಅದೇ ರೀತಿಯಲ್ಲಿ ನರ್ಸಿಂಗ್ ಪ್ರೊಫೆಷನಲ್ ಮಾತ್ರನೇ ಒಂದು ಪ್ರೊಫೆಷನಲ್, ನೀವು ಸರ್ಟಿಫೈಡ್ ಆದ ಕೂಡಲೇನೆ, ರಿಜಿಸ್ಟರ್ಡ್ ಆದ ಕೂಡಲೇನೆ ನಿಮಗೆ ಜಾಬ್ ಕೊಡ್ತಕ್ಕಂಥ ಒಂದೇ ಒಂದು ಪ್ರೊಫೆಷನಲ್, ಒಂದೇ ಒಂದು ಕೋರ್ಸು ಅದು ನರ್ಸಿಂಗ್ ಮಾತ್ರನೇ. ನೀವು ಯಾವುದೇ ಕೋರ್ಸನ್ನು ಕಂಪೇರ್ ಮಾಡಿ, ನೀವು BCA, BBA, MBA, MCA, M Tech including MBBS ನೀವು ಮಾಡಿದ್ರು ಕೂಡ ನೀವು ನರ್ಸಿಂಗ್ ಸರ್ಟಿಫೈಡ್ ಸ್ಟೂಡೆಂಟ್ ಆಗಿದ್ರೆ, ರಿಜಿಸ್ಟರ್ಡ್ ನರ್ಸ್ ಆಗಿದ್ರೆ, ಹಳ್ಳಿಯಿಂದ ಡಿಲ್ಲಿವರೆಗೆ, ಸೊ ಕೇಳಿ ಸರಿಯಾಗಿ, ಹಳ್ಳಿಯಿಂದ ಡಿಲ್ಲಿವರೆಗೆ ನಿಮಗೆ ಜಾಬ್ ಆಪರ್ಚುನಿಟೀಸ್ ವಾಸ್ಟ್ ನಂಬರ್ ಇದೆ. Not only in our country, so all over ಇಂಡಿಯಾದಲ್ಲಿ ನಿಮಗೆ vast number of job opportunities ಇದಾವೆ. ಹೌದು ರೀ, ಹೌದು ಸ್ಟೂಡೆಂಟ್ಸ್, ನೀವು ಕೇಳಿದ್ದು ನಿಜ. ಸೊ ನರ್ಸಿಂಗ್ ಪ್ರೊಫೆಷನಲ್ ಅಂದ್ರೇನೆ ಹಾಗೆ. So nurse is a backbone of health profession ಅಂತ ಕರಿತೀವಿ. ನರ್ಸ್ನ ನಾವು ಒಂದು ಬ್ಯಾಕ್ ಬೋನ್ ಅಂತ ಕರೀತಾರೆ ಹೆಲ್ತ್ ಪ್ರೊಫೆಷನಲ್ ಅಲ್ಲಿ. ಸೊ ನರ್ಸ್ ಇಲ್ಲದೆ ಯಾವುದೇ ಹಾಸ್ಪಿಟಲ್ ಇಲ್ಲ. ಸೊ ಒಂದು ವರ್ಡ್ ಇದೆ, ಹೇಳಿದ ಒಂದು ಸೆಂಟೆನ್ಸ್ ಇದೆ, ನಿಮಗೆ ಹೇಳ್ತೇನೆ ನೆನ್ಪಿಟ್ಕೊಳ್ಳಿ. There can be a hospital without a doctor, there can be a hospital without a doctor, but there can not be a hospital without a nurse ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಒಬ್ಬ ಡಾಕ್ಟರ್ ಇಲ್ಲಾರ್ದೇನೆ ನರ್ಸಸ್ ಹಾಸ್ಪಿಟಲ್ ನಡೆಸಬಹುದು, ಆದ್ರೆ ನರ್ಸಿಂಗ್ ಸ್ಟಾಫ್ ಇಲ್ಲಾರ್ದೇನೆ ಡಾಕ್ಟರ್ಸ್ ಹಾಸ್ಪಿಟಲ್ ನಡೆಸಕ್ ಅಸಾಧ್ಯ. ಯಾಕೆ ಅಷ್ಟು ಇಂಪಾರ್ಟೆಂಟ್ ನರ್ಸಿಂಗ್ ಅಂತಂದ್ರೆ, ನಾವು ನಮ್ಮ ಡ್ಯೂಟಿಯ ಬಹಳಷ್ಟು ಸಮಯ ನಾವು ನಮ್ಮ ಪೇಷಂಟ್ ಜೊತೆಗೆ, ಅವರ ಜೊತೆಗೆ ನಮ್ಮ ವ್ಯವಹಾರ ಇರುತ್ತೆ. ಅವರ ಅನಾರೋಗ್ಯದ ಬಗ್ಗೆ, ಅವರ ಪ್ರತಿಯೊಂದು ಬಗ್ಗೆ ನಮಗೆ ಅರಿವು ಇರುತ್ತೆ. ಅವ್ರಿಗೆ ಏನು ಒಳ್ಳೇದು, ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದ್ದು, ನಮಗೆಲ್ಲ ಅದ್ರ ಬಗ್ಗೆ ಅರಿವಿರುತ್ತೆ. ಸೊ ಹಾಗಾಗಿ nursing professional is the backbone of health professional, ನೆನಪಿಟ್ಕೊಳ್ಳಿ. ಸೊ ಹಾಗಾಗಿ ನಿಮಗೆ ವಾಸ್ಟ್ ನಂಬರ್ ಆಫ್ ಆಪರ್ಚುನಿಟೀಸ್ ಇದಾವೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನೀವು GNM ಮಾಡಿದ್ರೆ ನೀವು ಸರ್ಟಿಫೈಡ್ ನರ್ಸ್ ಆಗಿದ್ರೆ ನಿಮಗೆ ಸ್ಟಾಫ್ ನರ್ಸ್ ಆಗಿ ಜಾಬ್ ಸಿಗುತ್ತೆ. ಅದೇ ರೀತಿಯಲ್ಲಿ ನೀವು BSc nursing ಮಾಡಿದ್ರೆ, ಬೇಸಿಕ್ BSc nursing ಮಾಡಿದ್ರೆ ನೀವು ಆಸ್ ಎ ಟ್ಯೂಟರ್ ನರ್ಸಿಂಗ್ ಕಾಲೇಜಲ್ಲಿ ನೀವು ಟ್ಯೂಟರ್ ಆಗಿ ಕೆಲಸ ಮಾಡಬಹುದು. ಅದೇ ರೀತಿಯಲ್ಲಿ ಹಾಸ್ಪಿಟಲ್ ಅಲ್ಲಿ ಕೂಡ ನೀವು ಆಸ್ ಎ ನರ್ಸಿಂಗ್ ಆಫೀಸರ್ ಆಗಿ ಕೆಲಸ ಮಾಡಬಹುದು. ನೀವು GNM ಇರೋರು ನಾವು ಪೋಸ್ಟ್ BSc, ನಾವು BSc ಮಾಡ್ಲಿಕ್ಕೆ ಆಗಲ್ವಾ ಅಂತಂದ್ರೆ ಖಂಡಿತವಾಗ್ಲೂ GNM nursing ಇರೋರು, ಅದನ್ನ ನಾವು ಡಿಪ್ಲೊಮಾ ನರ್ಸಿಂಗ್ ಅಂತ ಕರಿತೀವಿ. ನೀವು ಕೂಡ ಡಿಗ್ರಿ ಮಾಡಬೇಕು ಅಂದ್ರೆ 2 ವರ್ಷ ಪೋಸ್ಟ್ BSc nursing ಇರುತ್ತೆ, ನೀವು ಕೂಡ ಆ ಕೋರ್ಸ್ ಕಂಪ್ಲೀಟ್ ಮಾಡಬಹುದು. ಸೊ ಡಿಯರ್ ಸ್ಟೂಡೆಂಟ್ಸ್, ಅರ್ಥ ಮಾಡ್ಕೊಳ್ಳಿ, ಕಳೆದ 10 ವರ್ಷದಿಂದ ನಮ್ಮ ದೇಶದಲ್ಲಿ ಬಹಳಷ್ಟು ನರ್ಸಿಂಗ್ ಪ್ರೊಫೆಷನಲ್ಲಿನೇ ಬಹಳಷ್ಟು ಕ್ರಾಂತಿಕಾರಿಯಾಗಿದೆ. ಹೌದು ಡಿಯರ್ ಸ್ಟೂಡೆಂಟ್, ನೀವು ಕೇಳ್ತಾರೆ ನಿಜವಾದ ಮಾತು. ಸೊ ಇಷ್ಟು ವರ್ಷ ಸರಿ ಸುಮಾರು ನಮಗೆ ಸ್ವತಂತ್ರ ಸಿಕ್ಕು 76-77 ವರ್ಷ ಆದ್ರೂ ಕೂಡ ನಮ್ಮ ನರ್ಸಿಂಗ್ ಪ್ರೊಫೆಷನಲ್ಸ್ಗೆ ಒಂದು ಪ್ರಿಸ್ಕ್ರಿಪ್ಷನ್ ಮಾಡೋ ಅಥಾರಿಟಿ ಇದ್ದಿಲ್ಲ. ನಾವು ಒಬ್ಬ ಪೇಷಂಟ್ಗೆ, ಒಬ್ಬ ರೋಗಿಗೆ ಒಂದು ಟ್ಯಾಬ್ಲೆಟ್ಸ್, PCT tablets ನಾವು ಬರೆಯೋ ಅಥಾರಿಟಿ ನಮಗೆ ಇದ್ದಿಲ್ಲ. ಬಟ್ ಆದ್ರೆ 2016ರಲ್ಲಿ ಕೇಂದ್ರ ಸರ್ಕಾರ ನಮಗೆ ಒಂದು ಆಯುಷ್ಮಾನ್ ಭಾರತ್ ಅಂತೇಳಿ ಒಂದು ಸ್ಕೀಮ್ ತಗೊಬಂದು 2017ರಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡಿ ಅಲ್ಲಿ ನಮ್ಮ ದೇಶದಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಉಪಕೇಂದ್ರಗಳು, ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಉಪಕೇಂದ್ರಗಳು, ಸಬ್ ಸೆಂಟರ್ಸ್ ಅನ್ನೆಲ್ಲ ಮೇಲ್ ದರ್ಜೆಗೆ ಏರಿಸಿ ಅವನ್ನ ಹೆಲ್ತ್ ಅಂಡ್ ವೆಲ್ನೆಸ್ ಸೆಂಟರ್ ಅಂತ ಮಾಡ್ಬಿಟ್ಟು ಅಲ್ಲಿ ಒಬ್ಬ CHO, community health officer, ಸಮುದಾಯ ಆರೋಗ್ಯ ಅಧಿಕಾರಿ, ಅದಕ್ಕೆ ಎಲಿಜಿಬಲ್ ಪರ್ಸನ್ ಯಾರು? BSc nursing ಮಾಡಿರ್ತಕ್ಕಂಥ ವ್ಯಕ್ತಿನೇ ಎಲಿಜಿಬಲ್ ಅಂತಂತೇಳಿ ಪರ್ಟಿಕ್ಯುಲರ್ ಆಗಿ ಅದಕ್ಕೆ ಗೆಜೆಟ್ ನೋಟಿಫಿಕೇಶನ್ ಮಾಡಿ, ಸೊ ನಮಗೆ NMC ಹೊಸ ಬಿಲ್ ಪ್ರಕಾರ ಅದನ್ನ ನಮಗೆ ಏನ್ ಮಾಡಿದ್ದಾರೆ, ಒಂದು ಪರ್ಮಿಷನ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವೇನ್ ಮಾಡ್ತೀವಿ, ನಾವು ಇಲ್ಲಿ ಕಮ್ಯುನಿಟಿ ಹೆಲ್ತ್ ಆಫೀಸರ್ ಹಳ್ಳಿ ಲೆವೆಲ್ ಅಲ್ಲಿ ಮೆಡಿಕಲ್ ಪ್ರಾಕ್ಟೀಸಸ್, ಸೊ ನೀವು ಇವನ್ ಪ್ರಿಸ್ಕ್ರೈಬ್ ಮಾಡಬಹುದು. ಸೊ ನಮಗೆ ನಿಯರ್ಲಿ 100ರಿಂದ 120 ಡ್ರಗ್ಸ್ ನ ಪ್ರಿಸ್ಕ್ರೈಬ್ ಮಾಡೋ ಅಥಾರಿಟಿ ಕೊಟ್ಟಿದ್ದಾರೆ. ಸೊ ಇದು ಮೊದಲ ಬಾರಿಗೆ ನಮ್ಮ ದೇಶದಲ್ಲಿನೇ ಮೊದಲ ಬಾರಿಗೆ ನರ್ಸಸ್ ಕೂಡ ಮೆಡಿಸಿನ್ ಪ್ರಿಸ್ಕ್ರೈಬ್ ಮಾಡಬಹುದು. ಅರ್ಥ ಆಯ್ತಲ್ಲ? ಸೊ ಇದಕ್ಕೆ ಕೂಡ ಕಂಪಲ್ಸರಿ ನೀವು BSc nursing eligible ಆಗಿರ್ಬೇಕು. ಸೊ ಸರಿ ಸುಮಾರು 1.5 ಲಕ್ಷ ಉಪಕೇಂದ್ರಗಳು ಇದಾವೆ ನಮ್ಮ ದೇಶದಲ್ಲಿ. ಎಲ್ಲ ಉಪಕೇಂದ್ರದಲ್ಲಿ CHO ಇದ್ದಾರೆ, ಕಮ್ಯುನಿಟಿ ಹೆಲ್ತ್ ಆಫೀಸರ್ ಇದ್ದಾರೆ. ಸೊ ನಾನು ಹೇಳಿದ ಅರ್ಥ ಏನು, ನಾವು ಡೆಲ್ಲಿಯಿಂದ ಹಿಡಿದು ಹಳ್ಳಿಯಿಂದ ಹಿಡಿದು ಡೆಲ್ಲಿವರೆಗೆ ನಮ್ಮ ಸೇವೆಯನ್ನು ಕೊಡಬಹುದು. ಅದರ ನಂತರ ಸೊ ನಾವು ಹೊರದೇಶದಲ್ಲಿ ಕೂಡ ಹೋಗಿ ಸರ್ವಿಸ್ ಮಾಡಬಹುದು. ಹೊರದೇಶದಲ್ಲಿ ಕೂಡ ನಮಗೆ ತುಂಬಾ ಜಾಬ್ ಆಪರ್ಚುನಿಟೀಸ್ ಇದಾವೆ. ನೀವು ಟೀಚಿಂಗ್ ಮಾಡಬಹುದು, ಹೊರದೇಶದಲ್ಲಿ ನೀವು ಕ್ಲಿನಿಕ್ ಓಪನ್ ಮಾಡಬಹುದು. ಹೌದು ಗೆಳೆಯರೇ, ನೀವು ಕೇಳಿದ್ದು ನಿಜ. ನಮ್ಮ ದೇಶದಲ್ಲಿ ಕ್ಲಿನಿಕ್ ಓಪನ್ ಮಾಡ್ಲಿಕ್ಕೆ ನಿಮಗೆ ಲೀಗಲ್ ಆಗಿ ಯಾವುದೇ ಪರ್ಮಿಷನ್ ಇಲ್ಲ. ಆದ್ರೆ ಹೊರ ದೇಶದಲ್ಲಿ ನರ್ಸಿಂಗ್ ಪ್ರೊಫೆಷನಲ್ಸ್ಗೆ ಕ್ಲಿನಿಕ್ ಓಪನ್ ಮಾಡ್ಲಿಕ್ಕೆ ಪರ್ಮಿಷನ್ ಇದೆ. ಸೊ ಆದ ಕಾರಣ ನಮ್ಮ ದೇಶದ ಕೇರಳದಿಂದ, ತಮಿಳುನಾಡಿಂದ ಅಥವಾ ಪಂಜಾಬಿಂದ ಬಹಳಷ್ಟು ರಾಜ್ಯಗಳಿಂದ ನಮ್ಮ ನರ್ಸಿಂಗ್ ಮಾಡಿರ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿ ನರ್ಸಿಂಗ್ ಕಂಪ್ಲೀಟ್ ಮಾಡಿದ್ಕೊಳ್ಳೇನೆ ಹೊರ ದೇಶಕ್ಕೆ ವಲಸೆ ಹೋಗ್ತಾರೆ. ಅಲ್ಲಿ ತಮ್ಮ ಜೀವನವನ್ನು ರೂಪಿಸ್ತಾರೆ, ಅಲ್ಲಿ ಲಕ್ಷ ಲಕ್ಷ ದುಡಿತಾರೆ, ತಮ್ಮ ಕುಟುಂಬವನ್ನು ಸಾಕ್ತಾರೆ, ಇಲ್ಲಿ ಇರ್ತಕ್ಕಂಥ ತಮ್ಮ ಕುಟುಂಬಗಳಿಗೆ ದುಡ್ಡು ಕಳಿಸ್ತಾರೆ. ಸೊ ಈ ರೀತಿಯಲ್ಲಿ ನಮಗೆ ತುಂಬಾ ಅಂದ್ರೆ ತುಂಬಾ ಆಪರ್ಚುನಿಟೀಸ್ ಇದೆ. ಬಟ್ ಇಷ್ಟು ಆಪರ್ಚುನಿಟಿ ಸಿಗಬೇಕು ಅಂತಂದ್ರೆ ಮೇನು ನಾನು ಬರೀ ಸರ್ಟಿಫಿಕೇಟ್ ಇದ್ರೆ ಸಾಕು ನನಗೆ ಜಾಬ್ ಸಿಗುತ್ತೆ ಅನ್ನೋದು ಸುಳ್ಳು. ಸೊ ನೆನಪಿಟ್ಕೊಳ್ಳಿ, ಬರೀ ನರ್ಸಿಂಗ್ ಸರ್ಟಿಫಿಕೇಟ್ ಇದೆ, ನಾನು ರಿಜಿಸ್ಟರ್ಡ್ ಆಗಿದ್ದೀನಿ, ನನಗೆ ಜಾಬ್ ಸಿಗುತ್ತೆ ಅನ್ನೋದು ಸುಳ್ಳು. ನಿಮಗೆ ಕಂಪ್ಲೀಟ್ ಆಗಿ ಇದರಲ್ಲಿ ಇರ್ತಕ್ಕಂಥ theory knowledge is very very important. ಅದೇ ರೀತಿಯಲ್ಲಿ ನಿಮಗೆ ಪ್ರಾಕ್ಟಿಕಲ್ ನಾಲೆಡ್ಜ್ ಕೂಡ ಇರಬೇಕು. ಬರೀ ಥಿಯರಿ ನಾಲೆಡ್ಜ್ ಒಂದು ಇದ್ರೆ ಸಾಲದು. 50% ರಿಂದ 70% ಥಿಯರಿ ನಾಲೆಡ್ಜ್ ಇದ್ರೆ ರಿಮೈನಿಂಗ್ 30% ನಿಮಗೆ ಪ್ರಾಕ್ಟಿಕಲ್ ನಾಲೆಡ್ಜ್ ಇದ್ರು ನಿಮ್ಮ ಟಾಕೇಟಿವ್ ನಾಲೆಡ್ಜ್ ಇಂದ ನಿಮ್ಮನ್ನ ಇಂಟರ್ವ್ಯೂ ಅಲ್ಲಿ ನೀವು ಸೆಲೆಕ್ಷನ್ ಆಗ್ತೀರಾ. ಸೊ ಸೆಲೆಕ್ಷನ್ ಆಗಿ ನಿಮಗೆ ಎಷ್ಟು ತಿಂಗಳಂತ ಟ್ರೈನಿಂಗ್ ಕೊಟ್ಬಿಟ್ಟು ನಿಮಗೆ ಜಾಬ್ಗೆ ಅಪಾಯಿಂಟ್ ಮಾಡ್ಕೊಂತಾರೆ. ಸೊ ಅದೇ ರೀತಿ ನಮ್ಮ ಕರ್ನಾಟಕದಲ್ಲಾದ್ರೂ ಕೂಡ ಅಂಡ್ ನಮ್ಮ ದೇಶದಲ್ಲಿ ಆದ್ರೂ ಕೂಡ ಪ್ರತಿ ವರ್ಷ ಆಪರ್ಚುನಿಟೀಸ್ ನೋಟಿಫಿಕೇಶನ್ಸ್ ಆಗ್ತಾ ಇರ್ತವೆ. ಬಟ್ ಇಲ್ಲಿ ಸೆಲೆಕ್ಷನ್ ಆಗೋದು 100ರಲ್ಲಿ ಕೇವಲ 10 ರಿಂದ 15% ಮಾತ್ರ. ಕಾರಣ ಏನು? ಅವರು ತಮ್ಮ ನರ್ಸಿಂಗ್ ಪ್ರೊಫೆಷನಲ್ ಕೋರ್ಸಿನಲ್ಲಿ 3 ವರ್ಷ GNM ಇರ್ಬೋದು ಅಥವಾ 4 ವರ್ಷ BS ಇರ್ಬೋದು, ಆ ಸಮಯವನ್ನು ವ್ಯತ್ಯಯ ಮಾಡದೆ, ಟೈಮ್ ಪಾಸ್ ಮಾಡದೆ, ಡೈರೆಕ್ಟ್ ಹೋಗಿ ಎಕ್ಸಾಮ್ ಬರೆಯದೆ, ಪ್ರತಿ ವರ್ಷ ಕಷ್ಟಪಟ್ಟು ಓದಿ ಎಕ್ಸಾಮ್ಸ್ ಅಲ್ಲಿ ಒಳ್ಳೆ ಸ್ಕೋರ್ ಮಾಡಿಬಿಟ್ಟು ಪ್ರಾಕ್ಟಿಕಲ್ ನಾಲೆಡ್ಜ್ ತಗೊಂಡು ತಮ್ಮ ಸರ್ಟಿಫಿಕೇಟ್ಸ್ ರಿಜಿಸ್ಟರ್ಸ್ ಮಾಡಿಸಿ, ಸೊ ಅದೇ ರೀತಿಯಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬಂದಾಗ ಚೆನ್ನಾಗಿ ಓದ್ತಾರೆ. ಯಾಕಂದ್ರೆ ಅವ್ರಿಗೆ ಥಿಯರಿ ನಾಲೆಡ್ಜ್ ಇರುತ್ತೆ. ಈ ಒಂದು ಅರ್ಥ ಮಾಡ್ಕೊಳ್ಳಿ, ನಮ್ಮ ಪ್ರೊಫೆಷನ್ ಅಲ್ಲಿ ಮಾತ್ರನೇ ನಿಮಗೆ ಉದ್ಯೋಗ ಅವಕಾಶ ಓಪನ್ ಆಗಿದೆ. ಬೇರೆ ಯಾವ ಪ್ರೊಫೆಷನ್ ಅಲ್ಲಿ ಕೂಡ ಉದ್ಯೋಗ ಅವಕಾಶ ಓಪನ್ ಇಲ್ಲ. ಸೊ ನೀವು ಒನ್ಸ್ ರಿಜಿಸ್ಟರ್ ಆಗಬೇಕು. ಅದೇ ರೀತಿಯಲ್ಲಿ ನಿಮಗೆ ನಾಲೆಡ್ಜ್ ಇದ್ರೆ, ನಿಮಗೆ ಎಕ್ಸ್ಪೀರಿಯನ್ಸ್ ಇದ್ರೆ ನೀವು ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಕೂಡ ನೀವು ಡಿಮ್ಯಾಂಡ್ ಮಾಡಬಹುದು. ಸರ್ಕಾರಿಯಲ್ಲಿ ನಿಮಗೆ ಕೆಲಸ ಸಿಕ್ತು ಅಂದ್ರೆ ನಿಮಗೆ ಕೈ ತುಂಬ ಸಂಬಳ ಸಿಕ್ಕೇ ಸಿಗುತ್ತೆ. ಬಟ್ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ನೀವು ಕೆಲಸ ಮಾಡಬೇಕು, ನಾನು ಒಳ್ಳೆ ಸಂಬಳ ತಗೋಬೇಕು ಅಂತಂದ್ರೆ ಡಿಯರ್ ಸ್ಟೂಡೆಂಟ್ಸ್, ನೀವು ಎಕ್ಸ್ಪೀರಿಯನ್ಸ್ ಇರಬೇಕು ಅಂಡ್ ಮೋರ್ ಓವರ್ ನಿಮಗೆ ಹೈಲಿ ನಾಲೆಡ್ಜ್ ಇರಬೇಕು. ಯಾಕಂದ್ರೆ ನರ್ಸಿಂಗ್ ಪ್ರೊಫೆಷನಲ್ಲಿ ನೀವು ಒಂದು ಸಾರಿ ಅದ್ರಲ್ಲಿ ಇಳಿದಾಗ ನಿಮಗೆ ಅರ್ಥ ಆಗುತ್ತೆ ನಮ್ಮ ಸಬ್ಜೆಕ್ಟ್ ಎಷ್ಟು ವಾಸ್ಟ್ ಇದೆ, ನಮ್ಮ ಸಿಲೆಬಸ್ ಎಷ್ಟು ಅಗಲ ಇದೆ, ಆಳ ಇದೆ ಅಂತಂದೇಳಿ. ಇದು ಯಾರ ಬಗ್ಗೆ? ನಮ್ಮ ದೇಹದ ಬಗ್ಗೆನೆ, ನಮ್ಮ ಸಮಾಜದ ಬಗ್ಗೆನೆ. ಇದು ಒಂದು ರೀತಿಯಲ್ಲಿ ಸೇವೆ ಮಾಡ್ತೀವಿ. ಸೊ ಪೊಲಿಟಿಷಿಯನ್ಸ್ ಯಾವ ರೀತಿ ಸೇವೆ ಮಾಡ್ತಾರೆ, ಹಾಗೆ ನಾವು ಆರೋಗ್ಯ ಕಾರ್ಯಕರ್ತರಾಗಿ ನಾವು ಸೇವೆ ಮಾಡಬಹುದು. ನಮ್ಮ ಮನೆಯವರನ್ನ ನಾವು ಸಾಕಬಹುದು, ಸ್ವಂತ ನಮ್ಮ ದೇಹವನ್ನು ನಾವು ನೋಡ್ಕೋಬಹುದು. ನಮ್ಮ ಮನೆಯವರ ಅನಾರೋಗ್ಯದ ಸಮಯದಲ್ಲಿ ನಾವು ಅವ್ರನ್ನ ಸಾಕೋಬಹುದು. ಎಂತ ಎಮರ್ಜೆನ್ಸಿ ಬಂದ್ರು ನಾವು ಇನ್ನೊಬ್ಬ ಡಾಕ್ಟರ್ಗೋಸ್ಕರ ಇನ್ನೊಬ್ಬ ಹಾಸ್ಪಿಟಲ್ ಓಡೋದಕ್ಕಿಂತ ಮುಂಚೆನೆ ನಾವು ಇಲ್ಲೇ ಫಸ್ಟ್ ಏಡ್ ಕೊಟ್ಕೊಂಡು ನಾವು ಒಂದು ಜೀವ ಉಳಿಸ್ಬೋದು. ಒಂದು ಜೀವ ಉಳಿಸಿದ್ರೆ ಅದು ಎಷ್ಟು ಅಮೂಲ್ಯ ಅಂತ ನಿಮಗೆ ಗೊತ್ತಿರುತ್ತೆ ಡಿಯರ್ ಫ್ರೆಂಡ್ಸ್. ಸೊ ಹಾಗಾಗಿ ನರ್ಸಿಂಗ್ ಪ್ರೊಫೆಷನಲ್ ನನ್ನ ವಾದದ ಪ್ರಕಾರ ಸೊ ಸರಿಯಾದ ವಾದ ಪ್ರಕಾರ ನೀವು ಕೇಳಿದ್ರೆ nursing professional is the best choice which you have taken ಅಂತಂತೇಳಿ ನನ್ನ ವಾದ ಮಂಡಿಸ್ತೀನಿ. ಸೊ ಅರ್ಥ ಆಯ್ತು ಅಂತ ಕೇಳ್ಕೊಂತೀನಿ ಡಿಯರ್ ಫ್ರೆಂಡ್ಸ್. ಸೊ ಇದೇ ರೀತಿಯಲ್ಲಿ ನಾನು ನರ್ಸಿಂಗ್ ಪ್ರೊಫೆಷನಲ್ ಒಂದು ರಾಂಗ್ ಚಾಯ್ಸ್, ತಪ್ಪು ಚಾಯ್ಸ್ ಅಂತ ಇದನ್ನು ಕೂಡ ನಾನು ವಾದ ಮಾಡ್ತೀನಿ. ಸೊ ನೀವು ಎರಡೂ ವಾದವನ್ನು ಕೇಳಿ ಫೈನಲ್ ಆಗಿ ನೀವೇ ಜಡ್ಜ್ಮೆಂಟ್ ಮಾಡಿ. So nursing professional wrong choice ಅನ್ಲಿಕ್ಕೆ ಸೊ ತಮಗೆಲ್ಲ ಗೊತ್ತಿದೆ, ನಮ್ಮ ದೇಶದಲ್ಲಿ ಅದೇ ರೀತಿ ನಮ್ಮ ರಾಜ್ಯದಲ್ಲಿ ನರ್ಸಿಂಗ್ ಬಗ್ಗೆ ಬಹಳ ಕೆಟ್ಟದಾಗಿ ಬಿಂಬ ಮಾಡಿದ್ದಾರೆ. ಸೊ ಇವಾಗ ಮಾತ್ರ ಅಲ್ಲ, ಬಹಳ ವರ್ಷಗಳಿಂದಾನೇ ನರ್ಸಸ್ ಅಂತಂದ್ರೆ ಇವರು ಅಸಿಸ್ಟೆಂಟ್ ಕೂಡ ಅಲ್ಲ, ಇವರು ಆಳು. ನರ್ಸಸ್ ಅಂದ್ರೆ ಡಾಕ್ಟರ್ಗಳ ಆಳು ಅಂತ ಲೆಕ್ಕದಲ್ಲಿನೇ ನಮ್ಮನ್ನ ಬಿಂಬಿಸ್ತಿದ್ದಾರೆ. ಸೊ ವಿಡಿಯೋ, ಫೋಟೋ, ಇದು ಮೂವೀಸ್ ಅಲ್ಲಿ ಇರ್ಬೋದು, ಮೀಡಿಯಾದಲ್ಲಿ ಇರ್ಬೋದು, ನಮ್ಮನ್ನ ಬಹಳ ಕೆಟ್ಟದಾಗಿ ಬಿಂಬಿಸಿರೋದ್ರಿಂದ ಸಮಾಜದಲ್ಲಿ ನರ್ಸಸ್ ಬಗ್ಗೆ ಬಹಳ ಕೆಟ್ಟ ಅಭಿಪ್ರಾಯ ಇದೆ. ಆ ಕಾರಣದಿಂದ ನಮ್ಮ ಪೇರೆಂಟ್ಸ್, ಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿ ಪೇರೆಂಟ್ಸ್ಗಳು ನರ್ಸಿಂಗ್ಗೆ ಕಳಿಸ್ಲಿಕ್ಕೆ ಹಿಂದೇಟು ಹೊಡಿತಾರೆ. ಸೊ ಅದೇ ರೀತಿಯಲ್ಲಿ ಒಂದು ವೇಳೆ ಹೇಗೋ ಯಾರೋ ಮಾತು ಕೇಳಿ ಒಳ್ಳೆ ರೀತಿಯಲ್ಲಿ ನನ್ನ ಮಗ ಓದ್ಲಿ, ನನ್ನ ಮಗಳು ಓದ್ಲಿ ಅಂತಂತೇಳಿ ನಿಮಗೆ ಏನಾದ್ರು ನರ್ಸಿಂಗ್ ಪ್ರೊಫೆಷನಲ್ಲಿ ನಿಮಗೆ ಕಾಲೇಜಲ್ಲಿ ಸೇರಿಸಿದ್ರೆ ಅಲ್ಲಿ ಇನ್ನೊಂದು ಡ್ರಾಬ್ಯಾಕ್ ಇರುತ್ತೆ. ಸರಿಯಾಗಿ ಕಾಲೇಜಲ್ಲಿ ಅಡ್ಮಿಷನ್ಸ್ ಮಾಡ್ಕೊಂಡ್ರು ಕೂಡ ಸರಿಯಾಗಿ ಕ್ಲಾಸಸ್ ನಡೆಯಲ್ಲ, ಸರಿಯಾಗಿ ಇನ್ಫ್ರಾಸ್ಟ್ರಕ್ಚರ್ ಇರಲ್ಲ, ಅಲ್ಲಿ ಫೀಸು ಬಹಳ ಜಾಸ್ತಿ ಇರುತ್ತೆ. ಸೊ ನಿಮ್ಮ ಕಂಪ್ಯಾರಿಟಿವ್ಲಿ ಫೀಸು ಜಾಸ್ತಿ ಇರುತ್ತೆ, ನೀವು ಅನ್ಕೊಂಡಕ್ಕಿಂತ ಫೀಸು ಬಹಳ ಜಾಸ್ತಿ, ಹಾಸ್ಟೆಲ್ ಫೀಸ್ ಇರೋದು, ಮತ್ತೆ ಮಗದೊಂದ್ರೆ ಫೀಸ್ ಜಾಸ್ತಿ ಇರ್ಬೋದು, ಅಲ್ಲಿ ಮತ್ತೆ ರೆಗ್ಯುಲರ್ ಕ್ಲಾಸಸ್ ನಡೆಯಲ್ಲ. ಇದರಿಂದ ವ್ಯಕ್ತಿಗಳಿಗೆ ಅಥವಾ ಇದರಿಂದ ಒಬ್ಬ ನರ್ಸಿಂಗ್ ವಿದ್ಯಾರ್ಥಿ ತಾನು ನೆಗೆಟಿವ್ ಅನುಭವಿಸಿದ್ದನ್ನ ಅದೇ ರೀತಿಯಲ್ಲಿ ಇನ್ನೊಬ್ಬರಿಗೆ ಅದೇ ಫೀಡ್ಬ್ಯಾಕ್ ಕೊಡೋದ್ರಿಂದ ಅದು ಕೂಡ ಒಂದು ನೆಗೆಟಿವ್ ಆಗಿ ಪ್ರತಿಬಿಂಬವಾಗಿದೆ. ಪ್ರತಿಯೊಬ್ಬರಿಗೂ ಇದು ನೆಗೆಟಿವ್ ಇದೆ. ನರ್ಸಿಂಗ್ ಪ್ರೊಫೆಷನ್ ಅಲ್ಲಿ ಯಾರು ಸರಿಯಾಗಿ ಕ್ಲಾಸಸ್ ಮಾಡಲ್ಲ. ಸೊ ಹಾಗಾಗಿ ಇದು ಒಂದು ಡ್ರಾಬ್ಯಾಕು. ಇದಾದ್ಮೇಲೆ ಒಂದು ವೇಳೆ ನೀವು ನರ್ಸಿಂಗ್ ಕೋರ್ಸ್ ಕಂಪ್ಲೀಟ್ ಮಾಡಿದ್ರೆ ಅನ್ಕೊಳ್ಳಿ, ನಿಮ್ಮ ಹತ್ರ ಸರ್ಟಿಫಿಕೇಟ್ ಇದೆ ಅಂತಂದ್ರು ಕೂಡ ನಿಮಗೆ ಸರಿಯಾದ ಜಾಬ್ ಸಿಗಲ್ಲ. ಜಾಬ್ ಸಿಗಲ್ಲ ಯಾಕೆ? ನೀವು ಸರಿಯಾಗಿ ಓದಿರಲ್ಲ, ಕೇವಲ ಸರ್ಟಿಫಿಕೇಟ್ ಇಂದ ನೀವು ಜಾಬ್ ತಗೊಂಡಿರ್ತೀರ. ಬಟ್ ನೀವು ಒಳ್ಳೆ ಚೆನ್ನಾಗಿ ಓದಿದ್ರೆ ನಾನು ಹೇಳಿದಾಗೆ ನಿಮಗೆ ಒಳ್ಳೊಳ್ಳೆ ಕಾಲೇಜಲ್ಲಿ ನಿಮಗೆ ಕೆಲಸ ಸಿಗ್ತವೆ. ಬಟ್ ನಿಮಗೆ ಪ್ರೈವೇಟ್ ಹಾಸ್ಪಿಟಲ್ಸ್ ಅಲ್ಲಿ ಕೆಲಸ ಮಾಡೋಕಂದ್ರೆ ಕಡಿಮೆ ಸಂಬಳ, ಬಹಳ ಕಡಿಮೆ ಸಂಬಳದಲ್ಲಿ ಸರ್ಕಾರಿ ನೌಕರಿ ಸಿಗೋದು ತುಂಬಾ ಕಷ್ಟ. ಬಟ್ ಆದ್ರೆ ನೀವು ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಕೆಲಸ ಮಾಡಿದ್ರು ಕೂಡ ತುಂಬಾ ಕಡಿಮೆ ಸಂಬಳ ಸಿಗುತ್ತೆ ಅನ್ನೋ ಒಂದು ಈ ನೆಗೆಟಿವ್ ಡ್ರಾಬ್ಯಾಕ್ಸ್ಗಳು ಬಹಳ ಇದಾವೆ. ಆಮೇಲೆ ನರ್ಸಿಂಗ್ ಪ್ರೊಫೆಷನಲ್ ಅನ್ನೋದು ಕೇವಲ ಹೆಣ್ಣು ಮಕ್ಕಳಿಗೆ ಮಾತ್ರನೇ, ಇದು ಗಂಡು ಮಕ್ಕಳಿಗೆ ಅಲ್ಲ ಅನ್ನೋ ಒಂದು ನೆಗೆಟಿವಿಟಿ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಪೇರೆಂಟ್ಸ್ಗಾಗ್ಲಿ ನಮಿಗಾಗ್ಲಿ ನಮ್ಮ ಸಮಾಜದಲ್ಲಿ ಆ ತರ ಬಿಂಬವಾಗಿದೆ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸ್ಟೂಡೆಂಟ್ಸ್, ಇದು ಆ ತರ ಅಲ್ಲ ಅಂತ ನಿಮಗೆ ಗೊತ್ತಾಗಿದೆ ಅಂತ ನನ್ನ ಭಾವನೆ. ಸೊ ಈಗ ನೀವು ಎರಡನ್ನೂ ಸರಿ ಸಮ ಮಾಡಿ ನೋಡಿ, ನಾನು ನನ್ನ ಸರಿಯಾದ ವಾದ ಸರಿಯಾಗಿದ್ದೇನಾ ಅಥವಾ ನನ್ನ ತಪ್ಪಾದ ವಾದ ಸರಿಯಾಗಿದ್ದೇನಾ ಅಂತೇಳಿ ನೀವೇ ಜಡ್ಜ್ಮೆಂಟ್ ಮಾಡಿ. ನೀವೇ ಜಡ್ಜ್ಮೆಂಟ್ ಮಾಡ್ಬಿಟ್ಟು ಒಂದು ಡಿಸಿಷನ್ಗೆ ಬಂದು ಸೊ ನನ್ನ ಕಾಮೆಂಟ್ ಮೂಲಕ ನೀವು ಹೇಳಿ, ನನ್ನ ಆಯ್ಕೆ ಸರಿ ಇದೆ, ನಾನು ನರ್ಸಿಂಗ್ ಪ್ರೊಫೆಷನಲ್ ಇರ್ತೀನಿ, ಅಥವಾ ನನ್ನ ಆಯ್ಕೆ ತಪ್ಪು ಇದೆ, ನಾನು ನರ್ಸಿಂಗ್ ಪ್ರೊಫೆಷನಲ್ ಇರೋದಿಲ್ಲ ಅಂತ ಹೇಳಿ ದಯವಿಟ್ಟು ಎಲ್ಲರೂ ಕಾಮೆಂಟ್ ಮೂಲಕ ಮಾಡಿ ತಿಳಿಸಿ, ಟೈಪ್ ಮಾಡಿ ತಿಳಿಸಿ dear friends and dear students. ಅದೇ ರೀತಿಯಲ್ಲಿ ನನ್ನ ವಿಡಿಯೋಸ್ ನಿಮಗೆ ಲೈಕ್ ಆದ್ರೆ ದಯವಿಟ್ಟು ಲೈಕ್ ಮಾಡಿ ಅಂಡ್ ನಿಮ್ಮ ಫ್ರೆಂಡ್ಸಿಗೆ ದಯವಿಟ್ಟು ಇದನ್ನು ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರೇ share brains with skills ಅಂತೇಳಿ. ಅಂದ್ರೆ ನಾವು ಇಲ್ಲಿ ನಿಮಗೆ ಪ್ರತಿಯೊಂದು ಸಬ್ಜೆಕ್ಟ್ ನಿಮಗೆ ಅವಾಗ ಹೇಳ್ದಾಗೆ ಕನ್ನಡದಲ್ಲಿ ಬಹಳ ಸರಳವಾಗಿ ನಿಮ್ಮ ತಲೆಯಲ್ಲಿ ಹೋಗುವಾಗೆ ನಾವು ಹೇಳ್ಕೊಡ್ತೀವಿ. ಸೊ ಇದನ್ನ ದಯವಿಟ್ಟು ನೀವು ಯಾವುದೇ ವಿಡಿಯೋಸ್ನ ಸ್ಕಿಪ್ ಮಾಡಬೇಡಿ. ಅಂಡ್ ಮೋರ್ ಓವರ್ ನೀವು subscribe ಮಾಡಿ. subscribe ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ನಮ್ಮ ಚಾನೆಲ್ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಬಂದಲ್ಲಿ ನಮ್ಮ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಬಂದಲ್ಲಿ ನೆಕ್ಸ್ಟ್ ವಿಡಿಯೋ ನಾವು ಯಾವ್ದು ಮಾಡ್ತೀವಿ ಅದರ ಬಗ್ಗೆ ನಿಮಗೆ ಮುಂಚಿತವಾಗಿ ನೋಟಿಫಿಕೇಶನ್ ಸಿಗುತ್ತೆ. ಸೊ ನೀವು ಅದನ್ನ ತೆಗೆದು ನೋಡಬಹುದು. ಅದೇ ರೀತಿಯಲ್ಲಿ ನೀವು ದಯವಿಟ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ. ನೀವು ಒಬ್ಬರೇ ತಿಳ್ಕೊಬೇಡಿ, ನಿಮ್ಮ ಫ್ರೆಂಡ್ಸ್ಗೆ ಇದನ್ನು ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಕ್ಲಾಸು ನಾನು ನಿಮಗೆ GNM, BSc, post BSc ಅಂದ್ರೆ ಏನು, ಎಷ್ಟು ವರ್ಷದ ಕೋರ್ಸ್ಗಳು, ಆಮೇಲೆ ಇದರಲ್ಲಿ ಯಾವ ರೀತಿ ಪ್ರಾಕ್ಟಿಕಲ್ಸ್ ಇರುತ್ತೆ, ಯಾವ ರೀತಿ ಥಿಯರಿ ಕ್ಲಾಸಸ್ ಇರುತ್ತೆ ಅಂತ ನಿಮಗೆ ಹೇಳ್ಕೊಡ್ತೀನಿ. ನೀವು ಎಷ್ಟು ವರ್ಷ ಬೇಕು ಪಾಸ್ ಆದ್ರೆ, ಒಂದ್ ವೇಳೆ ಫೇಲ್ ಆದ್ರೆ ಎಷ್ಟು ವರ್ಷ ನಮಗೆ ಆಪರ್ಚುನಿಟೀಸ್ ಇರುತ್ತೆ, ಎಷ್ಟು ವರ್ಷ ನಾವು ಬರೀಬಹುದು ಅಂತ ಇರುತ್ತೆ, ಅದೆಲ್ಲ ನಿಮಗೆ ಹೇಳ್ಕೊಡ್ತೀನಿ. ಅದೇ ರೀತಿಯಲ್ಲಿ ಸಿಲೆಬಸ್ ಏನಿದೆ, ನಾವು ಇದನ್ನೇ ಓದಲಿಕ್ಕೆ ಕಷ್ಟ ಇದೆನಾ, ಸರಳವಾಗಿ ಇದೆನಾ ಅಥವಾ ಕಷ್ಟ ಇದೆ ಅಂತ ನಿಮಗೆ ತಿಳಿಯುತ್ತೆ. Dear friends and dear students, ಅರ್ಥ ಮಾಡ್ಕೊಳ್ಳಿ. ಸ್ವಲ್ಪ GNM ಸ್ಟೂಡೆಂಟ್ಸ್ಗೆ ಕೆಲವು ಸಬ್ಜೆಕ್ಟ್ಸ್ಗಳು ಟಫ್ ಅನ್ಸಬಹುದು. ಕಾರಣ ಅವರು ಬಂದಿರತಕ್ಕಂಥ ಬ್ಯಾಕ್ ಗ್ರೌಂಡ್ ಇಂದ, ಆರ್ಟ್ಸ್ ಅಂಡ್ ಕಾಮರ್ಸ್ ಬ್ಯಾಕ್ ಗ್ರೌಂಡ್ ಬಂದಿರ್ತಾರೆ, ಕನ್ನಡ ಮೀಡಿಯಂ ಅಂತ ಬಂದಿರ್ತಾರೆ. ಇದು ಇಂಗ್ಲಿಷ್ ಸಡನ್ ಆಗಿ ಎಲ್ಲ ಇಂಗ್ಲಿಷ್ ಅಲ್ಲಿ ಇರುತ್ತೆ. ಸೊ ಹಾಗಾಗಿ ಅವರು ಟಫ್ ಆಗ್ಬೋದು. ಅದೇ ರೀತಿಯಲ್ಲಿ BSc students ಕೂಡ ಟಫ್ ಆಗುತ್ತೆ. ಇಲ್ಲಿ ಯಾರು ಹುಟ್ಟುತ್ತಾನೆ ಕಲ್ತು ಬಂದಿರಲ್ಲ, ಇಲ್ಲಿ ಬಂದ ಮೇಲೆ ಕಲಿಯೋದಿರುತ್ತೆ. ಸೊ ಹಾಗಾಗಿ ನೀವು ನಮ್ಮ ಚಾನೆಲ್ಗೆ ಬಂದಿದ್ರೆ, ನಮ್ಮ ಚಾನೆಲ್ subscribe ಆದ್ರೆ ನಾನು ನಿಮಗೆ ಅಶ್ಯೂರ್ ಮಾಡ್ತೀನಿ, ಸೊ ನಮ್ಮ ಚಾನೆಲ್ ಅಲ್ಲಿ ನಿಮಗೆ ಪ್ರತಿಯೊಂದು ಸಬ್ಜೆಕ್ಟಿನ ಪ್ರತಿಯೊಂದು ಸಿಲೆಬಸ್ಸಿನ ನಿಮಗೆ ಕನ್ನಡದಲ್ಲಿ ಅರ್ಥವಾಗೋ ರೀತಿಯಲ್ಲಿ ನಿಮಗೆ ಹೇಳಿಕೊಡ್ತೀವಿ, ನಿಮ್ಮ ತಲೆಯಲ್ಲಿ ಕೂರುತ್ತೆ. ಅದೇ ರೀತಿಯಲ್ಲಿ ನಿಮಗೆ ನೋಟ್ಸ್ ಕೂಡ ಕೊಡ್ತೀವಿ ಅಂತ ಹೇಳ್ತಾ, ಸೊ ನನ್ನ ಈ ವಿಡಿಯೋ ಮುಗಿಸೋ ಸಮಯ ಆಯ್ತು. ಡಿಯರ್ ಫ್ರೆಂಡ್ಸ್, ನನ್ನ ವಿಡಿಯೋ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತೆ ಶೇರ್ ಮಾಡಿ, ಹಾಗೆ subscribe ಮಾಡಿ ಮರಿಬೇಡ ಅಂತ ಹೇಳ್ತಾ, so thank you one and all. Have a good day. Bye.